ಎಲ್ರಿಗೂ ನಮಸ್ಕಾರ. ನಿಮ್ಮನ್ನೆಲ್ಲ ಕಂಡು ನಮ್ಮ ಸಂಬಂಧಿಕರು ಎಲ್ಲ ಒಟ್ಟು ಸೇರಿರಿ ಅಂತ ನಾನು ಅನ್ಕೊಂತಿದ್ದೀನಿ. ತುಂಬ ಖುಷಿ ಆಯ್ತು, ತುಂಬ ಹೆಮ್ಮೆ ಆಯ್ತು. ನಮ್ಗೆ ಈ ವೇದಿಕೆ ಮಾಡಿಕೊಟ್ಟಿರುವ ದೀಪಕ್ ಅಣ್ಣ ಇರಲಿ, ನವೀನ್ ಅಣ್ಣ ಇರಲಿ, thank you so much. ವೇದಿಕೆ ಮೇಲಿರುವ ಎಲ್ಲ ಮುಖ್ಯಸ್ಥರಿಗೂ ಧನ್ಯವಾದಗಳು. ನಾನು ಸಣ್ಣ ನಿಪ್ಪತ್ತಿಗೆ ನಮ್ಮ ಅಪ್ಪಯ್ಯ ನನಗೆ ಒಂದು ಜಾನಪದ ಗೀತ ಗೀತೆ ಹೇಳಿ ಮಲಗಿಸ್ತಿದ್ರು. ಈ ವೇದಿಕೆ ಕಂಡು ನಂಗೆ ಅದು ಜ್ಞಾಪಕ ಆತ್. ಬನ್ನಿ ಬನ್ನಿ ಬಿದ್ನಾರೆ ಕೂಕಣಿ ಜಗ್ಲೀಲಿ, ನಾ ತೋಳೋ ಬತ್ತ ನಂದಲ್ಲ, ನಾ ತೋಳೋ ಬತ್ತ ನಂದಲ್ಲ ಬಿದ್ನಾರೆ, ಅತ್ತಿತ್ತ ಹೋಯಿ ಹೊಳೆದಾಟಿ ಊಹಾ. ಖುಷಿ ಆಯ್ತಾ? ವಿಷಯ ಏನಂದ್ರೆ, ನಿದ್ರಾದೇವಿ ನೆಕ್ಸ್ಟ್ ಡೋರ್ ಎಕ್ಸ್ಕ್ಲೂಸಿವ್ ಆಗಿ ಒಂದು ಗ್ಲಿಂಪ್ಸ್ ಬಿಡ್ತಾ ಇದ್ದಾರೆ. ಇದೇ ಸೆಪ್ಟೆಂಬರ್ ಐದನೇ ತಾರೀಕು ನಮ್ಮ ಸಿನಿಮಾ ಬರ್ತಿದೆ. ನಿಮ್ ಕುಂದಾಪುರದ ಹುಡುಗ ಒಂದು ಸಿನಿಮಾ ಮಾಡಿದ್ದಾರೆ. ನಮ್ಮ ಶೈನ್ ಅವರು ಒಂದು ಒಳ್ಳೆ ಪಾತ್ರ ಮಾಡಿದ್ದಾರೆ, ನಾನು ಒಂದು ಒಳ್ಳೆ ಪಾತ್ರ ಮಾಡಿದ್ದೀನಿ. ನಿಮ್ಮೆಲ್ಲರ ಪ್ರೋತ್ಸಾಹ, ಪ್ರೀತಿ ನಮ್ಮ ತಂಡದ ಮೇಲೆ ಇರಲಿ ಅಂತ ಕೇಳ್ಕೊಂತೀನಿ. Thank you.